Anger ಅಂದ್ರೆ ನಮ್ಗೆಲ್ಲ ಗೊತ್ತಿರುವಂಗೆ ಸಿಟ್ಟು. ಸಿಟ್ಟು ಎಲ್ಲರಿಗೂ ಇರುವಂತಹ ಒಂದು ಸಾಮಾನ್ಯವಾದಂತಹ ನೈಸರ್ಗಿಕವಾದಂತಹ ಒಂದು ಭಾವನೆ, ಎಮೋಷನ್. ಎಲ್ಲರಿಗೂ ಸಿಟ್ಟು ಬಂದೇ ಬರುತ್ತೆ. ಆ ಸಿಟ್ಟು ಪ್ರತಿ ಸರ್ತಿ ಸಿಟ್ಟು ಬಂದಾಗ ಅದು ಒಂದು ಸಮಸ್ಯೆ ಆಗಿರ್ಬೇಕಾಗಿಲ್ಲ. ಆದ್ರೆ ನಮಗೆ ಬರುವಂತಹ ಸಿಟ್ಟು ಇನ್ನೊಬ್ಬರಿಗೆ ಮತ್ತೆ ನಮಗೆ ತೊಂದರೆ ಕೊಡ್ಲಿಕ್ಕೆ ಶುರು ಮಾಡಿದ್ರೆ, ಮತ್ತೆ ಯಾವ ಸಂದರ್ಭದಲ್ಲಿ ಸಿಟ್ಟು ಬರುವ ಅವಶ್ಯಕತೆ ಇಲ್ಲೋ ಅಂತ ಸಂದರ್ಭದಲ್ಲೂ ಸಿಟ್ಟು ಬರ್ತಾ ಇದ್ರೆ, ಬರುವಂತಹ ಸಿಟ್ಟು ಸಂದರ್ಭಕ್ಕೆ ವಿಪರೀತವಾಗಿದ್ರೆ ಆ ಅದಕ್ಕೆ ನಾವು ಆ ಸಮಸ್ಯೆ ಅಂತ ಅಂತೀವಿ. ಸೊ ಈ ರೀತಿ ಯಾರಿಗಾದ್ರೂ ಅನವಶ್ಯಕವಾಗಿ ಸಣ್ಣ ಸಣ್ಣ ವಿಷಯಕ್ಕೆ ಆ ತುಂಬಾ ಸಿಟ್ಟು ಬರ್ತಾ ಇದ್ರೆ, ಅದರಿಂದ ಇನ್ನೊಬ್ರಿಗೆ ತೊಂದರೆ ಆಗ್ತಾ ಇದ್ರೆ, ಆ ವ್ಯಕ್ತಿಗೂ ಕೂಡ ತೊಂದರೆ ಆಗ್ತಿದ್ರೆ, ಆ ಅದಕ್ಕೆ ನಾವು ಒಂದು ಸಮಸ್ಯೆ ಅಂತ ನಾವು ಅವಾಗ ನಾವು ಪರಿಗಣಿಸಬೇಕಾಗ್ತದೆ. ನೋಡ್ರಿ, ಈಗ ಸಿಟ್ಟು ಅನ್ನೋದು ಅದೇ ನಾನು ಹೇಳ್ದಂಗೆ ಮೊದಲನೇದ್ದು ಒಬ್ಬ ನಾರ್ಮಲ್ ವ್ಯಕ್ತಿಯಲ್ಲೂ ಸಿಟ್ಟು ಬರ್ಬೋದು. ಸೊ ನಾರ್ಮಲ್ ವ್ಯಕ್ತಿಯಲ್ಲೂ ಕೂಡ ಅದು ನಾರ್ಮಲ್ ಸಿಟ್ಟಾಗಿರ್ಬೋದು, ಮತ್ತೆ ನಾರ್ಮಲ್ಗೂ ಹೆಚ್ಚಿಗೆ ಆ ಒಂದು ಹೆಚ್ಚಿನ ಪ್ರಮಾಣಕ್ಕೆ ಬರುವಂತಹ ಸಿಟ್ಟಾಗಿರ್ಬೋದು. ಸೊ ಅವಾಗವಾಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಸಂದರ್ಭಕ್ಕೆ ಸರಿಯಾದ ಮಟ್ಟಕ್ಕೆ ಬರುವಂತಹ ಸಿಟ್ಟು, ಅದಕ್ಕೆ ನಾವೇನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೆ ಯಾವ ಒಂದು ಸಿಟ್ಟು ಬರ್ಲಾರ್ದಂತಹ ಸಂದರ್ಭದಲ್ಲಿ ಸಣ್ಣ ಸಣ್ಣ ವಿಷಯಕ್ಕೂ ಒಂದು ಅತಿರೇಕವಾದಂತಹ ಸಿಟ್ಟು ನಾರ್ಮಲ್ ವ್ಯಕ್ತಿಗೂ ಬರ್ತಾ ಇದ್ರೆ, ಅವಾಗ ಅದು ಅವನಿಗೆ ಆ ಸಿಟ್ಟು ಒಂದ್ ಯಾವುದೋ ಒಂದು ಮಾನಸಿಕ ತೊಂದರೆಯ ಒಂದು ಲಕ್ಷಣವಾಗಿ ಕಂಡು ಬರ್ಬೋದು. ಎಷ್ಟೋ ಜನಕ್ಕೆ ಡಿಪ್ರೆಷನ್ ನಲ್ಲಿದ್ದಾಗ, ಖಿನ್ನತೆ ರೋಗ, ಡಿಪ್ರೆಷನ್ ಅಂತೀವಲ್ಲ, ಅವಾಗ ಸಿಟ್ಟು ಹೆಚ್ಚಾಗಿ ಬರ್ತದೆ. ಅಥವಾ ಯಾವುದೋ ಒಂದು ಸ್ಟ್ರೆಸ್ ಅಲ್ಲಿ, ಒಂದು ಜೀವನದಲ್ಲಿ ಏನೋ ಒಂದು ಒಂದು ಆ ಕಹಿ ಘಟನೆ ನಡೆದಿದೆ, ಅಥವಾ ಏನೋ ಒಂದು ಒಂದು ದುರ್ಘಟನೆ ನಡೆದಿದೆ, ಯಾವುದೋ ಒಂದು ಟೆನ್ಷನ್ ಅಲ್ಲಿ ಅವರಿದ್ದಾಗ ಆ ಒಂದು ಸಂದರ್ಭದಲ್ಲಿ ಎಷ್ಟೋ ದಿವಸಗಳವರೆಗೆ ಅವರ ಒಂದು ಮೂಡ್ ಚೇಂಜ್ ಆಗ್ಬಿಡ್ಬೋದು, ಅವ್ರ ಸಿಟ್ಟು ಜಾಸ್ತಿ ಬರ್ಬಹುದು. ಇನ್ನು ಕೆಲವೊಬ್ರು ಬೈ ನೇಚರ್, ನಾವು ಪರ್ಸನಾಲಿಟಿ ಅಂತೀವಿ, ಆ ಸ್ವಭಾವತಃ ಕೆಲವೊಬ್ರು ಸಿಟ್ಟಿನ ಸ್ವಭಾವದವರಾಗಿರ್ತಾರೆ. ಸೊ ಅವರಿಗೆ ಬೇರೆಯವ್ರಿಗಿಂತ ಬಹಳ ಜಲ್ದಿನೇ ಸಿಟ್ಟು ಬರ್ತದೆ. ನಾವಂತೀವಲ್ಲ ಮೂಗಿನ ಮೇಲೆ ಸಿಟ್ಟು ಅಂತ ಹೇಳಿ, ಅವ್ರು ಬಹಳ ದುಡುಕ್ ಸ್ವಭಾವ, ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಜಲ್ದಿ ಸಿಟ್ಟು ಮಾಡ್ಕೊಂಡ್ಬಿಡೋದು, ಅತಿರೇಕ ಸಿಟ್ಟು ಮಾಡ್ಕೊಂಡು ಕೆಲವೊಂದ್ ಸರ್ತಿ ಎಷ್ಟೋ ಜನ ತಮ್ಮ ಕೈ ಮೇಲೆ ಕೈಯಲ್ಲಿರುವಂತಹ ವಸ್ತುಗಳನ್ನು ಒಗದ್ ಬಿಡೋದು, ಫೋನ್ ಒಗದ್ ಬಿಡೋದು, ಒಡೆದ್ ಬಿಡೋದು, ಅಥವಾ ಇನ್ನೊಬ್ಬರ ಮೇಲೆ ಕೈ ಮಾಡೋದು, ಅಥವಾ ತಾವೇ ತಾವು ಏನಾದ್ರೂ ಹೊಡ್ಕೊಂಡು ತಮಗ ಒಂದು ಒಂದು ಪೆಟ್ಟನ್ ಮಾಡ್ಕೊಳ್ಳೋದು. ಸೊ ಈ ರೀತಿಯಾದಂತಹ ವ್ಯಕ್ತಿತ್ವವಿರೋರು ಇರ್ತಾರೆ. ಅದಲ್ಲದೆ ಸಿಟ್ಟು ಕೆಲವೊಮ್ಮೆ ಬೇರೆ ರೋಗದ ಲಕ್ಷಣನೂ ಆಗಬಹುದು. ಫಾರ್ ಎಕ್ಸಾಂಪಲ್, ನಾವು ಮೇನಿಯಾ ಅಂತೀವಿ, ಬೈಪೋಲಾರ್ ಡಿಸಾರ್ಡರ್ ಅಥವಾ ಮೇನಿಯಾ ಅಂತೀವಿ. ಅದರಲ್ಲಿ ವ್ಯಕ್ತಿಗೆ ಅತಿರೇಕವಾದಂತಹ ಸಿಟ್ಟು ಬರ್ಲಿಕ್ಕೆ ಶುರು ಆಗ್ತದೆ. ಇವನ್ ಸ್ಕಿಜೋಫ್ರೀನಿಯಾ ಅನ್ನುವಂಥ ರೋಗದಲ್ಲೂ ಕೂಡ ವ್ಯಕ್ತಿಗೆ ಅತಿರೇಕವಾದಂತಹ ಸಿಟ್ಟು ಬರ್ಲಿಕ್ಕೆ ಶುರು ಆಗ್ತದೆ. ಸೊ ಈ ಸಿಟ್ಟು ಅನ್ನೋದು ನಾರ್ಮಲ್ ವ್ಯಕ್ತಿಯಿಂದ ಹಿಡಿದು ಮನೋರೋಗದಿಂದ ಬಳಲ್ತಿರುವಂತಹ ವ್ಯಕ್ತಿಗಳೆಲ್ಲದರಲ್ಲೂ ಇದು ಕಂಡು ಬರ್ಬೋದು. ಆದ್ರೆ ಅದು ಸಂದರ್ಭಕ್ಕೆ ಕಿಂತ ಹೆಚ್ಚಿಗೆ ಅತಿರೇಕವಾದಾಗ ಅದು ಅದಕ್ಕೆ ನಾವೇನಾದ್ರೂ ಟ್ರೀಟ್ಮೆಂಟ್ ಬೇಕಾ ಅನ್ನೋದನ್ನ ನಾವು ವಿಚಾರ ಮಾಡ್ಬೇಕಾಗ್ತದೆ.
ಸಿಟ್ಟು ಕಂಟ್ರೋಲ್ ಮಾಡ್ಲಿಕ್ಕೆ ಟೆಕ್ನಿಕ್ಗಳು ಇವೆ. ಒಂದು, ಸಿಟ್ಟು ಬಂದಾಗ ಏನ್ ಮಾಡ್ಬೇಕು ಅನ್ನೋದು. ಎರಡನೇದು, ಸಿಟ್ಟು ಬರದೇ ಇರುವಂತೆ ನಾವೇನ್ ಮಾಡ್ಬೇಕು. ಸೊ ಸಿಟ್ಟು ಬಂದಾಗ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಯೂಶುವಲಿ ನಮ್ಮ ಪೇಷಂಟ್ಸ್ಗೆ, ನಮ್ಮ ಕ್ಲೈಂಟ್ಸ್ಗೆ ನಾವೇನ್ ಹೇಳ್ಕೊಡ್ತೀವಿ ಅಂದ್ರೆ, ಮೊದಲನೇದು, ಯಾವ ವ್ಯಕ್ತಿ ಮೇಲೆ ನಿಮ್ಗೆ ಸಿಟ್ಟು ಬಂದಿದೆ, ಸೊ ಆ ವ್ಯಕ್ತಿಯ ಎದುರುಗಡೆ ಬಹಳೊತ್ತು ಆ ನಿಂದ್ರೋದ್ ಬೇಡ ಸಿಟ್ಟು ಬಂದಾಗ. ಈಗ ನನಗೆ ಯಾರೋ ಯಾರೋ ಒಬ್ಬರ ಮೇಲೆ, ನನ್ನ ಫ್ರೆಂಡ್ ಮೇಲೆ, ನನ್ನ ಮನೆಯಲ್ಲಿ ಯಾರಾದ್ರೂ ಮೇಲೆ ಸಿಟ್ಟು ಬಂದಾಗ ಆ ವ್ಯಕ್ತಿಯ ಎದುರುಗಡೆನೆ ನಾವು ನಿಲ್ಲೋದ್ರಿಂದ ಆ ವ್ಯಕ್ತಿ ನಮ್ ಮತ್ತು ಆ ವ್ಯಕ್ತಿಯ ನಡುವೆ ವಾದ ವಿವಾದ ಬೆಳೆದು ಇನ್ನೂ ಸಿಟ್ಟು ಅತಿರೇಕಕ್ಕೆ ಹೋಗುವಂತ ಚಾನ್ಸ್ ಇರೋದ್ರಿಂದ ಆ ವ್ಯಕ್ತಿಯಿಂದ ನಾವು ಆ ಟೈಮಿಗೆ ಸ್ವಲ್ಪ ಹೊತ್ತು ಬೇರೆ ಕಡೆ ಹೋಗ್ಬೇಕು. ಇದು first step number one. So ಆ ವ್ಯಕ್ತಿಯಿಂದ ಬೇರೆ ಕಡೆ ಇನ್ನೊಂದು ರೂಮಿಗೋ ಅಥವಾ ಮನೆಯಲ್ಲಿ ಟೆರೆಸ್ ಮೇಲೆನೋ ಅಥವಾ ಮನೆ ಹೊರಗಡೆ ಗಾರ್ಡನ್ ಅಲ್ಲೋ ಅಥವಾ ಸೊ ಬೇರೆ ಜಾಗಕ್ಕೆ ಹೋಗಿ ಒಬ್ಬರೇ ಏಕಾಂತದಲ್ಲಿ ಕೂಡೋದು step number one. Step number two, ಆ ಕಣ್ ಮುಚ್ಕೊಂಡು ಸ್ವಲ್ಪ ಡೀಪ್ ಬ್ರೀದಿಂಗ್, ಒಂದ್ ಎರಡು ನಿಮಿಷ ನಾವು ನಿಧಾನವಾದಂತಹ ಡೀಪ್ ಬ್ರೀದಿಂಗ್ ಮಾಡೋದು. ಮತ್ತೆ ಜೊತೆ ಜೊತೆಗೆ ನಿಮಗೆ ನಿಮಗೆ ಅಂದ್ರೆ ನೀವು ಸ್ವಲ್ಪ ಧಾರ್ಮಿಕ ಸ್ವಭಾವದವರಾಗಿದ್ರೆ ದೇವರ ನಾಮ ಜಪ ಮಾಡಬಹುದು, ಅಥವಾ ಬೇಡ ಅಂತಂದ್ರೆ ನೀವು ಬ್ಯಾಕ್ವರ್ಡ್ಸ್ ಕೌಂಟಿಂಗ್ ಅಂತೀವಿ ನಾವು, ಹಂಡ್ರೆಡ್ಲಿಂದ ಒನ್ ವರೆಗೂ, ನೂರಿಂದ ಒಂದ್ವರೆಗೂ ಮನಸ್ಸಲ್ಲೇ ನಂಬರ್ಗಳನ್ನ ಕೌಂಟ್ ಮಾಡೋದು. ಈ ರೀತಿ ನಮ್ಮನ್ನ ಡಿಸ್ಟ್ರಾಕ್ಟ್ ಮಾಡೋದ್ರಿಂದ ನಾವು ಆ ಸಮಯದಲ್ಲಿ ಸಿಟ್ಟನ್ನ ಹತೋಟಿಗೆ ತರ್ಬೋದು. ಸೊ ನಮ್ಮ ಸಿಟ್ಟನ್ನ ಹತೋಟಿಗೆ ತಂದ್ಮೇಲೆ, ಕಂಟ್ರೋಲ್ ಮಾಡಿದ ಮೇಲೆ ಆ ವ್ಯಕ್ತಿ ಜೋಡಿ ಆಮೇಲೆ ನಾವು ಬೇರೆ ಸಂದರ್ಭದಲ್ಲಿ ನಾವು ಶಾಂತವಾಗಿ ಮಾತಾಡ್ಬೋದು. ನನಗೆ ಇದು ಸರಿ ಬರ್ಲಿಲ್ಲ, ನೀನ್ ಹಿಂಗ್ ಅಂದಿದ್ ನನ್ಗೆ ಸರಿ ಬರ್ಲಿಲ್ಲ. ಸೊ ನಮ್ಮ ಒಪಿನಿಯನ್ ನಾವು ಬಹಳ ಎಫೆಕ್ಟಿವ್ ಆಗಿ ಹೇಳ್ಬೋದು. ಸಿಟ್ಟಲ್ಲಿ ಹೇಳುವಂತ ಒಪಿನಿಯನ್ಗೆ ಜಾಸ್ತಿ ಆ ಎಫೆಕ್ಟ್ ಬರಲ್ಲ, ಯಾಕಂದ್ರೆ ಆ ಟೈಮಲ್ಲಿ ನಾವು ಬಹಳ ಎಮೋಷನಲ್ ಆಗಿರೋದ್ರಿಂದ ಆ ಒಂದು ಪೀಸ್ಫುಲ್ ಕಾನ್ವರ್ಸೇಷನ್ ಸಾಧ್ಯ ಇಲ್ಲ. ಸೊ ಇದು ಸಿಟ್ಟು ಬಂದಾಗ ನಾವೇನ್ ಮಾಡ್ಬೋದು ಅಂತ. ಇನ್ನು ಸಿಟ್ಟು ಬರದೇ ಇರುವಂಗೆ ನಾವು ಮಾಡ್ಬೇಕು ಅಂತಂದ್ರೆ ಸಿಂ ಮೊದಲನೇದು ಸಿಂಪಲ್ ಟೆಕ್ನಿಕ್ಸ್ ಅಂದ್ರೆ ಆ regular long term yoga yoga practice, ಯೋಗಾಸನಗಳನ್ನ, ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡೋದ್ರಿಂದ, ಮೆಡಿಟೇಷನ್, ಧ್ಯಾನ ಪ್ರಾಕ್ಟೀಸ್ ಮಾಡೋದ್ರಿಂದ ನಾವು ಸಿಟ್ಟು ಬರದೇ ಇರುವಂತೆ ನಾವು ಕಂಟ್ರೋಲ್ ಅನ್ನ ಸ್ವಲ್ಪ ಕಡಿಮೆ ಮಾಡಬಹುದು ಸಿಟ್ಟು ಬರೋದನ್ನ. ಎರಡನೇದು, ಸಿಟ್ಟು ಯಾಕೆ ಬರ್ತದೆ ಅಂತ ನಾವು ಅನಲೈಸ್ ಮಾಡಿದಾಗ ಆ ನಮ್ಮ ಮನಸ್ಸಿನಲ್ಲಿ ಬರುವಂತಹ ಕೆಲವೊಂದು ಯೂಶುವಲಿ ನೆಗೆಟಿವ್ ಥಾಟ್ ಪ್ಯಾಟರ್ನ್ ಅಂತೀವಿ. ಸೊ ಆ ನೆಗೆಟಿವ್ ಥಾಟ್ ಪ್ಯಾಟರ್ನ್ ಇಂದ ಸಿಟ್ಟು ಬರ್ತದೆ. ನೆಗೆಟಿವ್ ಥಾಟ್ ಪ್ಯಾಟರ್ನ್ ಏನಾಗಿರ್ಬೋದು, ಎದುರಿನ ವ್ಯಕ್ತಿ ನನ್ನ ಅಂಡರ್ಸ್ಟ್ಯಾಂಡೇ ಮಾಡಲ್ಲ, ಅವ್ನು ನನ್ನ ಅರ್ಥ ಮಾಡ್ಕೊಳಿಕ್ ತಯಾರೇ ಇಲ್ಲ, ಅಥವಾ ನಾನ್ ವಿಚಾರ ಮಾಡಿದ್ದೇ ಸರಿ, ಅಥವಾ ಈ ರೀತಿ ಆಗ್ಲಿಲ್ಲ ಅಂತಂದ್ರೆ ಆ ಎಲ್ಲ ಹಾಳಾಗ್ಬಿಡ್ತದೆ. ಸೊ ಈ ರೀತಿಯಾದಂತಹ ಒಂದು ನಮ್ದೇ ಆದಂತಹ ಒಂದು fixed thinking pattern, negative thinking pattern ಇರ್ತದಲ್ಲ, ಸೊ ಆ ನೆಗೆಟಿವ್ ಥಿಂಕಿಂಗ್ ಪ್ಯಾಟರ್ನ್ ಇದ್ದಾಗ ನಮ್ಗೆ ಸಿಟ್ಟು ಬರ್ತದೆ. ಸೊ ಆ ನೆಗೆಟಿವ್ ಥಿಂಕಿಂಗ್ ಪ್ಯಾಟರ್ನ್ ನಾವು ಚೇಂಜ್ ಮಾಡ್ಕೊಳ್ಳಿಕ್ಕೂ ಪ್ರಯತ್ನ ಮಾಡ್ಬೇಕಾಗುತ್ತೆ. ಕೌನ್ಸಿಲಿಂಗ್ ಹೆಲ್ಪ್ ಆಗುತ್ತೆ ಇದರಲ್ಲಿ. ಸೊ ಯಾಕೆ ನಾವು ಸೊ ಯೂಶಲಿ ನಾವು A B C of anger ಅಂತೀವಿ. ಎ ಅಂದ್ರೆ ಆಂಟಿಸಿಡೆಂಟ್ ಫ್ಯಾಕ್ಟರ್, ಸೊ ಏನಾದಾಗ ನಮ್ಗೆ ಸಿಟ್ಟು ಬಂತು. ಆ ಸೊ ಅದು ಬಿ ಅಂದ್ರೆ ಬಿಹೇವಿಯರ್, ಸಿಟ್ಟಲ್ಲಿ ನಾವೇನ್ ಬಿಹೇವ್ ಮಾಡಿದ್ವಿ, ಯಾವ ನಾವು ಒದರಾಡಿದ್ವಿ, ಓಕೆ ಕೂಗಾಡಿದ್ವು ಅಥವಾ ಏನಾದ್ರೂ ಒಗದ್ವು, ಸೊ ಸಿ ಅಂದ್ರೆ ಅದ್ರ ಕಾನ್ಸಿಕ್ವೆನ್ಸ್ ಏನಾಯ್ತು. ಸೊ ಎಷ್ಟೋ ಸರ್ತಿ ಏನಾಗುತ್ತೆ, ಸಿಟ್ಟಿನ ಕಾನ್ಸಿಕ್ವೆನ್ಸಸ್ ಕೂಡ ಸಿಟ್ಟಿಗೆ ಸಪೋರ್ಟಿವ್ ಆಗಿರ್ತದೆ. ನಾವು ಸಿಟ್ಟಿಗೆ ಎದ್ದಾಗ ನಮ್ಮ ಮನೆಯವ್ರು ನಮ್ಮ ಮಾತು ಕೇಳ್ಬಿಟ್ರೆ ಪ್ರತಿ ಸರ್ತಿ ನಾವು ನಮ್ಮ ಮಾತು ನಡೆಸ್ಲಿಕ್ಕೆ ಸಿಟ್ಟು ಮಾಡ್ತಾ ಹೋಗ್ತೀವಿ. So so A B Cs of anger. So ಏನಾದಾಗ ನಮ್ಗೆ ಸಿಟ್ಟಾಗುತ್ತೆ, ಆ ಟ್ರಿಗರ್ಸ್ ಅನ್ನ ಅವಾಯ್ಡ್ ಮಾಡೋದು. ಆಮೇಲೆ ಕಾನ್ಸಿಕ್ವೆನ್ಸಸ್, ಪ್ರತಿ ಸರ್ತಿ ನಾವು ಸಿಟ್ಟು ಮಾಡಿದಾಗ ನಾವು ಬಯಸಿದ್ ಸಿಗ್ತಾ ಇದ್ರೆ ಅದು ಕೂಡ ನಮ್ಗೆ ರೀಇನ್ಫೋರ್ಸ್ಮೆಂಟ್ ಆಗುತ್ತೆ. ಸೊ ಆ ಕಾನ್ಸಿಕ್ವೆನ್ಸಸ್ ಅನ್ನು ಕೂಡ ನಾವು ಮಾಡಿಫೈ ಮಾಡ್ಬೇಕಾಗತ್ತೆ. ಸೊ ಈ ರೀತಿ ನಮ್ಮ ಆಂಗರ್ ಅನ್ನು ಅನಲೈಸ್ ಮಾಡೋದ್ರ ಮೂಲಕ ನಾವು ಆ ರೀತಿ ಸಿಚುವೇಶನ್ಸ್ ಅನ್ನ ಅವಾಯ್ಡ್ ಮಾಡ್ಬೋದು. ಇನ್ನು ಯಾವ್ದಾದ್ರು ವ್ಯಕ್ತಿ ಡಿಪ್ರೆಷನ್ ಇಂದ ಬಳಲ್ತಾ ಇದ್ರೆ ಅದ್ರ ಕಾರಣಕ್ಕೆ ಅವ್ನಿಗೆ ಸಿಟ್ಟು ಬರ್ತಾ ಇದ್ರೆ, ಇನ್ನು ಎಷ್ಟೋ ಜನ ಡ್ರಗ್ಸ್ ಹ್ಯಾಬಿಟ್ ಇದು ಅಡಿಕ್ಟ್ ಆದವರು ಕೂಡ ಅವರಲ್ಲೂ ಕೂಡ ಮೂಡ್ ಸ್ವಿಂಗ್ಸ್ ಬಹಳ ಆಗ್ತವೆ, ಸಿಟ್ಟು ಬಹಳ ಬರ್ತದೆ. ಸೊ ಈ ರೀತಿ ಕಾರಣಗಳಿದ್ರೆ ಅದನ್ನು ಕೂಡ ನಾವು ಅದ್ರ ಸಲುವಾಗಿ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಅನ್ನ ತಗೋಬೇಕಾಗ್ತದೆ. ಹೆಂಗಿದೆ ಆ ರೀತಿ ಆ ಮಟ್ಟಕ್ಕೆ ಸಿಟ್ಟು ಬರುವಂತಹ ಕೇಸಸ್ ರೇರ್, ಬಟ್ ಆಗ್ಬಹುದು ಆಗ್ಬಹುದು ಆ ಬಟ್ ಅದು in in extremely abnormal condition. Either ಆ ವ್ಯಕ್ತಿ either he's totally mentally unstable or unstable ಅಂದ್ರೆ ನಾನು ಹೇಳಿದ್ನಲ್ಲ, ಈಗ ಕೆಲವೊಂದು ಕಂಡೀಷನ್ಸ್ ಮೇನಿಯಾ ಅಂತೀವಿ, ಸ್ಕಿಜೋಫ್ರೀನಿಯಾ ಅಂತೀವಿ, ಈ ರೀತಿ ಕಂಡೀಷನ್ಸ್ ನಿಂದ ಅವ್ನು ಸಫರ್ ಆಗ್ತಾ ಇದ್ರೆ, ಅಥವಾ if he's under the effect of alcohol or any drugs, so ಯಾವ್ದಾದ್ರು ಡ್ರಗ್ ಎಫೆಕ್ಟ್ ಅಲ್ಲಿ ಇದ್ದಾಗ ಆ ಆ ಟೈಮಲ್ಲಿ ಈ ರೀತಿ ಅತಿರೇಕವಾದಂತಹ ಸಿಟ್ಟು ಆಗ್ಬಹುದು. ಅದು ಬಿಟ್ರೆ ಯೂಶುವಲಿ ನಾರ್ಮಲ್ ವ್ಯಕ್ತಿಗಳಿಗೆ ಬರುವಂತಹ ಸಿಟ್ಟು ಆ ಮಟ್ಟಕ್ಕೆ ಹೋಗೋದು ಸ್ವಲ್ಪ rare. First I will try to understand whether this anger issue, ಈ ಸಿಟ್ಟು ಏನಿದೆ ಅಲ್ಲ ಅವ್ರದ್ದು, ಇದು ಅವರ ಒಂದು ನೇಚರ್ ಆಗಿದೆನಾ, ಮೊದಲಿನಿಂದನೂ ಅವರಿಗೆ ಈ ರೀತಿ ಸಿಟ್ಟು ಆಗ್ತಾ ಇದೆನಾ, ಅಥವಾ ಇತ್ತೀಚೆಗೆ ಈ ರೀತಿ ಸಿಟ್ಟಿನ ಸ್ವಭಾವ ಕಂಡು ಬರ್ತಾ ಇದೆನಾ. ಸೊ ನೇಚರ್ ಆಗಿದ್ರೆ ಟ್ರೀಟ್ಮೆಂಟ್ ಅಪ್ರೋಚ್ ಬೇರೆ ಇರ್ತದೆ. ಇತ್ತೀಚಿನ ಚೇಂಜಸ್ ಆಗಿದ್ರೆ ನಾನು I first I want to see whether any psychological social triggers ಇದೆನಾ ಇದಕ್ಕೆ. ಸೊ ಏನಾದ್ರೂ ಸೋಷಿಯಲ್ ಇಶ್ಯೂಸ್ ನಂತರ, ಫ್ಯಾಮಿಲಿ ಇಶ್ಯೂಸ್ ನಂತರ, ಎನಿ ಸ್ಟ್ರೆಸರ್ ನಂತರ ಈ ರೀತಿ ಆಗ್ತಾ ಇದೆನಾ. So then I will try to address those issues. ಇಲ್ಲ ಅಂತಂದ್ರೆ then I will see if she is he suffering through with any ಅಥವಾ ಈಗ ಸಬ್ಸ್ಟೆನ್ಸ್ ಅಡಿಕ್ಟ್ ಅಥವಾ ಡ್ರಗ್ ಅಡಿಕ್ಷನ್ ಇಂದ ಈ ರೀತಿ ಆಗ್ತಾ ಇದೆನಾ. So first I will try to understand what is the reason for anger, and then ಒಂದ್ ಸರ್ತಿ ನಾವು ಒಂದು ಡಯಾಗ್ನೋಸಿಸ್ ಬಂದಾಗ ಅಟ್ಲೀಸ್ಟ್ ಒಂದು ಡಯಾಗ್ನೋಸಿಸ್ ಇಲ್ಲ ಅಂದ್ರೆ ಯಾವ ರೀಸನ್ ಇಂದ ನನಗೆ ಆಂಗರ್ ಆಗ್ತಾ ಇದೆ ಅಂತ ಗೊತ್ತಾದ್ಮೇಲೆ ಅದನ್ನ ಮಾಡಿಫೈ ಮಾಡ್ಲಿಕ್ಕೆ ನಾವು ಸ್ಪೆಸಿಫಿಕ್ ಸಜೆಷನ್ಸ್ ಅನ್ನ ಕೊಡ್ತೀವಿ, ಕೌನ್ಸಿಲಿಂಗ್ ಗಳನ್ನ ಕೊಡ್ತೀವಿ. ಇನ್ನು ಕೆಲವೊಂದ್ ಸರ್ತಿ ಬಹಳ ಅತಿರೇಕವಾದಂತಹ ಸಿಟ್ಟಿದ್ದಾಗ ನಾವು ಇಂಪಲ್ಸ್ ಕಂಟ್ರೋಲ್ ಡಿಸಾರ್ಡರ್ ಅಂತೀವಿ. ಸೊ ಅಂತಲ್ಲಿ ಮೆಡಿಕೇಶನ್ ಕೂಡ ಸಿಟ್ಟನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಕೊಡ್ಬೇಕಾಗತ್ತೆ.
When you are dealing with somebody, ಸಿಟ್ಟು ಬಹಳ ಸಿಟ್ಟಿನಿಂದ ಸಫರ್ ಆಗ್ತಿರೋ ವ್ಯಕ್ತಿ ಅಥವಾ ಆ ರೀತಿ ಸಿಟ್ಟನ್ನ ನಮ್ಮ ಮೇಲೆ ತೋರಿಸ್ತಿರುವಂತಹ ವ್ಯಕ್ತಿ ಜೊತೆಗೆ ಡೀಲ್ ಮಾಡೋದು ಸ್ವಲ್ಪ ಕಷ್ಟ. ಆದ್ರೂ ಕೂಡ ಕೆಲವೊಂದು ಸಜೆಷನ್ಸ್ ಅನ್ನ ಕೊಡ್ತೀನಿ. ಮೊದಲನೇದು, ನಾವು ಆ ವ್ಯಕ್ತಿಯನ್ನ ಅರ್ಥ ಮಾಡ್ಕೊಳ್ಳಿಕ್ ಪ್ರಯತ್ನ ಮಾಡ್ಬೇಕು. ಸೊ ಅವ್ನ್ ಸಿಟ್ಟಿಗೆ ಹೇಳ್ತಾ ಇದ್ದೇನಂತ ಒಂದೇ ಒಂದ್ ಕಾರಣದಿಂದ ಅವ್ನ್ ಬ್ಲೇಮ್ ಮಾಡೋದಾಗ್ಲಿ ಅಥವಾ ಅವನ್ನ ಪೂರ್ತಿ ನಾವು ಸೈಡ್ ಲೈನ್ ಮಾಡೋದಾಗ್ಲಿ ಅಥವಾ ಅವನ್ನ ಒಂಥರ ಲೇಬಲ್ ಮಾಡೋದಾಗ್ಲಿ ನಾವು ಅವಾಯ್ಡ್ ಮಾಡ್ಬೇಕು. ಆ ಸೊ ಯಾವ ಕಾರಣಕ್ಕೆ ಈ ವ್ಯಕ್ತಿ ಸಿಟ್ ಮಾಡ್ಕೋತಿದ್ದಾನೆ ಅಂತ ಅದನ್ನ ಅರ್ಥ ಮಾಡ್ಕೊಳಿಕ್ ಪ್ರಯತ್ನ ಮಾಡ್ಬೇಕು. ಮತ್ತೆ if you think ಅವ್ನು ಯಾವ್ದಾದ್ರು ಒಂದು ಮೆಂಟಲ್ ಸ್ಟ್ರೆಸ್ ಅವನಿಗೆ ಅದ್ರ ಅದ್ ಅದು ಅವನಿಗೆ ಕಾಡ್ತಾ ಇದೆ ಅಥವಾ if he's going through some mental stress, so ಅದನ್ನ ಅರ್ಥ ಮಾಡ್ಕೊಂಡು ನಾವು ಅವನಿಗೆ ನಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಆಮೇಲೆ ನಾನು ಹೇಳಿದ್ನಲ್ಲ A B Cs. So if that trigger is, ನಾನೇನೋ ಹೇಳೋದ್ರಿಂದ ಅವನಿಗೆ ಟ್ರಿಗರ್ ಆಗ್ತಾ ಇದೆ ಅಂದ್ರೆ, as much as possible if it is not essential ಆ ರೀತಿ ಆರ್ಗ್ಯುಮೆಂಟ್ ಅನ್ನ ಶುರು ಮಾಡೋದೇ ಬೇಡ. Unless if it is very essential to discuss that point. ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನಾವು ಆರ್ಗ್ಯೂ ಮಾಡೋದನ್ನ ಅವಾಯ್ಡ್ ಮಾಡ್ಬಿಡ್ಬೇಕು. ಸೊ ಇನ್ನ ನಮಗೆ ಅತಿಯಾಗಿ ಅವರಿಗೆ ನಾವು ಅವರ ಸಿಟ್ಟಿಗೆ ನಾವು ಬಹಳ ಆ ಇದು ಏನಂತೀವಿ ನಾವು ಅವ್ರ ಸಿಟ್ಟಿ ಸಿಟ್ಟಿಗೆ ಎದ್ದಾಗ ಅದಕ್ಕೆ ನಾವು ಆ ನಾವು ಅದರ ತಕ್ಕಂಗೆ ನಾವು ಅವರಿಗೆ ಒಂದು ಓಕೆ ನೀನ್ ಹೇಳಿದ್ದೆ ಸರಿ ಅಂತ ಮಾಡೋದು ಕೂಡ ತಪ್ಪು. ಅದನ್ನ ನಾವು ಒಂದ್ ಸ್ವಲ್ಪ ಫರ್ಮ್ ಆಗಿ ಹ್ಯಾಂಡಲ್ ಮಾಡ್ಬೇಕಾಗುತ್ತೆ. But it at the same time trigger ಗಳನ್ನ ಕೂಡ ನಾವು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಾಗುತ್ತೆ. But understanding that person, Uh, he's that he's not doing it deliberately, and that might be a, a sign that he is suffering with some uh, stress or problem. Uh, that uh, viewpoint or that uh, uh, attitude is important.